ನೀನೇನು ಹೋಗ್ಬಿಡಕ್ಕೆ
ಸುಳ್ಳೆ ಅಂತೀಯ? ನಾವು ಸುಳ್ಳೆತನ ಮಾಡಿದ್ದು ಏನು?
ನೋಡಿ
ಏ ಲೌಡಿ ಅಲ್ಲ ಕಣಲೇ.
ನಾವೇನು ಅಷ್ಟು ಚೀಪಾಗಿ ಕಾಣ್ತೀವ? ನಾವು ಅನ್ನ ತಿನ್ನಲ್ವಾ ಹೊಟ್ಟೆಗೆ? ಅವ್ರು ಹೇಳ್ದಂಗೆ ಕಾಲಾಗ ತೋರ್ದ್ರೆ ನಾವು ಕೈಯಾಗತ್ತೀವಲ್ಲ, ಅದ್ರಾಗ ನಾವು ಚೀಪ? ಯಾರು ನ್ಯಾಯ ಕೊಡ್ಬೇಕು? ಆ ನ್ಯಾಯ ನಮ್ಗೆ ಬೇಕು. ನಾವ್ ಇವಾಗೆಲ್ಲ 15 ವರ್ಷದಿಂದ 20 ವರ್ಷದಿಂದ ನಾವ್ ಇದೇ ಹೋರಾಟ ಮಾಡ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, Peepal TVಗೆ ಸ್ವಾಗತ. Bengaluru ಇನ ಬ್ಯಾಡರಹಳ್ಳಿಯಲ್ಲಿ ಬೆಂಗಳೂರಿಗರೆಲ್ಲ ತಲೆ ತಗ್ಗಿಸುವಂತ ಅಮಾನವೀಯ ಘಟನೆಯೊಂದು ನಡೆದು ಬಿಟ್ಟಿದೆ. ಮನುಷ್ಯತ್ವ ಇರುವ, ಕಾಮನ್ ಸೆನ್ಸ್ ಇರುವ ಯಾರು ಕೂಡ ಇಷ್ಟು ಕೆಟ್ಟದಾಗಿ ವರ್ತಿಸಲ್ಲ. ಪಾಪ ಪೌರ ಕಾರ್ಮಿಕ ಮಹಿಳೆ ಮೇಲೆ ರಕ್ತ ಬರುವ ಹಾಗೆ ದೈಹಿಕ ದೌರ್ಜನ್ಯ ಮಾಡಿದ್ದಲ್ಲದೆ ಆ ಮಹಿಳೆಯನ್ನ ಸೂಳೆ, ವಲಸೆ ಮುಂಡೆ ಎಂದೆಲ್ಲ ಬೈದಿದ್ದಾನಲ್ಲ, ಆ ಯಪ್ಪನಿಗೆ ನಿಜವಾಗ್ಲೂ ಮನುಷ್ಯತ್ವ ಅನ್ನೋದೇ ಇಲ್ವಾ?
ಸುಳ್ಳೆ ಅಂತೀಯ? ನಾವು ಸುಳ್ಳೆತನ ಮಾಡಿದ್ದು ಏನು? ನಮ್ಮ ಅಮ್ಮನವ್ರಿಗೂ ಬಂದ್ರೆ ಕೆಟ್ಟಲ್ಲೇ ಹೊಡಿತೀನಿ ಸುಳ್ಳ ನನ್ ಮಗನೇ.
ನಿಮಿಷ
ಸುಳ್ಳೆ ಮುಂಡೆ ಅಂತೆ. ಇವ್ನು ನೋಡಿದಾನೆ ದೀಪ ಇಟ್ಕೊಂಡು ಸುಳ್ಳೆ ಕೆಲಸ ಮಾಡಕ್ಕೆ.
ಬಿಡಕ್ಕೆ
ಏ ನಿಮ್ಮಮ್ಮ ನಿಮ್ಮಮ್ಮ ಹೆಂಗ ಹೇಳಿದ್ಲು?
ಏನ್ ಹೇಳಿದಾರೆ ಇದು? ಏ ಯಾವ ನಮ್ಮ ಮಗು ತೀರಾಳ ಬಂದಿಲ್ಲ ಇದು, ಮಗ ತೀರಾಳ ಬಂದಿಲ್ಲ ಇದು.
ಮರ್ಯಾದೆ ಇರಲ್ಲ. ಕೆಟ್ಟಲ್ಲೇ ಹೊಡಿತೀನಿ ನಿನ್ರು ಗೊತ್ತು ನಾನೇ.
ಇಲ್ಲ ಬಾರೆ ಏನ್ರು ಇಲ್ಲ ಬಾರೆ. ಏನ್ ಮಾಡಿದ್ಯಾ?
ಅನ್ಕೊಳ್ಳವ ಅವಳ್ಗನ್ನ ಸೂಳೆ ಅಂತ, ಅನ್ನ ಸೂಳೆ ಅಂತ.
ಏನ್ ಮಾಡಿದ್ಯಾ? ನಿನ್ ಕೈ ಏನ ಮಾಡಿಲ್ಲ ತಗೋದಿರ ನೋಡಿ.
ಏ ಲೌಡಿ ಅಲ್ಲ ಕಣಲೇ, ಲೌಡೆ. ನೀನೇನ ನನ್ಗೆ ಹೇಳೋದು ಲೌಡಿ ಅಂತ? ಹೇಳು ಗಂಡು.
ನನಗಿಂಗೆ ನಿಮ್ ಹೆಣ್ಮಕ್ಳಿಗೆ ಹಿಂಗೆ ಮಾಡ್ತೀರಾ? ನಿಮ್ ಹೆಣ್ಮಕ್ಳಿಗೆ ಹಿಂಗೆ ಎಳ್ದು ಮಾಡ್ತೀರಾ? ಆಯ್ತಿರು ಆಯ್ತಿರಣ್ಣ, ಆಯ್ತಿರ್ರಿ ಇರ್ರಿ. ಹಂಗ ಸೂಳೆ ಅಂದ್ರೆ ಸೂಳೆ ಅನ್ಕೋಬೇಕಾ? ಅಲ್ಲ, ಕಸ ಗುಡ್ಸಕ್ ಬರೋದ್ ನಾವು ಸೂಳೆ ಅನ್ಸ್ಕೊಳಕಲ್ಲ. ಅಲ್ಲ, ಹೆಣ್ಣು ಅನ್ನೋದು ಆಯಮ್ಮಂಗಿರ್ಬೇಕು ಫಸ್ಟ್.
ಗುಂಡ್ರು ಕಾಪಿಗಳ.
ಇವ್ರು ಮಾತ್ರ ಹೆಣ್ಮಕ್ಳು, ನಾವ್ ಸೂಳೆದಿರಂತೆ.
ಅವ್ನ್ ಫೋನ್ ಕಿತ್ಕೊಂಡವನೆ.
ಏ ಇರು ಇರು, ಹಂಗೆ ಇರ್ಲಿ. ಎಲ್ಲ ತೋರ್ಸು ತೋರ್ಸು ತೋರ್ಸಕ್ಕ, ಕೈ ತೋರ್ಸಕ್ಕ, ಕೈ ತೋರ್ಸು. ಇರ್ಲಿ ಇರ್ಲಿ.
ಕೇಳ್ತಾರೆ
ನಮ್ಮವ್ವನ ಕೇಕ್ ಬರ್ಲಿ, ಮುಂದೆ ಬರ್ತೀನಿ.
ಇಲ್ಲಿ.
ಯಾವ ಕಸು ನಾನೆಲ್ಲ ನೀ ಕಸ ಬೇಕಂದ್ರೆ ಕಸು ಕಸ ಬೇಕೆ ಆಗಲ್ವಾ? ಆಗಲ್ವಾ? ತಡೆಕಾಗಲ್ವಾ?
ನೀನ್ ಯಾರಕ್ಕ ಹೊಡಿಯಕ್ ನನ್ನನ್ನ?
ನೀನು ಒಂದ್ ಗಂಟೆ
ನನ್ನ ಗಂಡ ಅಪ್ಪ ಅಪ್ಪ ಹೊಡಿಯಲ್ಲ, ಇವ್ನು ಯಾರಕ್ಕ ನನ್ನ ಹೊಡಿಯಕ್ಕೆ? ಹಿಂಗಕ್ಕ?
ನನ್ ಕೋಟೆಲ್ಲ ಬಿದ್ದು ಹಿಂಗ್ ಹೊಡ್ದವ್ನೆ. ಅವ್ನು ಲೋಫರ್ ನನ್ ಮಗ ನನ್ ಹೊಡ್ದವ್ನೆ, ರಾಮಕ್ಕಂಗ್ ಹೊಡ್ದವ್ನೆ. ಪೊಲೀಸರು ಫೋನ್ ಮಾಡೋಣ ಫಸ್ಟ್. ನನ್ ಫೋನ್ ಕಿತ್ಕೊಂಡವ್ನೆ, ವಿಡಿಯೋ ಮಾಡೋದಕ್ ನನ್ ಫೋನ್ ಕಿತ್ಕೊಂಡವ್ನೆ.
ಇದು ನಡೆದದ್ದು ಬ್ಯಾಡರಹಳ್ಳಿಯಲ್ಲಿ ಇದೇ ಸೆಪ್ಟೆಂಬರ್ 11ರಂದು. ಮನೆ ಮುಂದೆ ಗುಪ್ಪೆ ಹಾಕಿರುವ ಕಸ ತೆಗೆದುಕೊಂಡು ಹೋಗಿ ಅಂತ ಮನೆ ಓನರಮ್ಮ ಜೋರು ದನಿಯಲ್ಲಿ ಹೇಳ್ತಾರೆ. ಕಸ ಹೊಡೆಯೋದಷ್ಟೇ ನಮ್ಮ ಕೆಲಸ, ಕಸ ಎತ್ತಕ್ಕೆ ಬಿಬಿಎಂಪಿದು ಬೇರೆ ಗಾಡಿ ಬರುತ್ತೆ ಅಂತ ಪೌರ ಕಾರ್ಮಿಕ ಮಹಿಳೆ ಹೇಳ್ತಾರೆ. ಇಷ್ಟೇ ಕಣ್ರಿ, ಇದೇ ಮಾತಿಗೆ ಮಾತು ಬೆಳೆದು ನೀವು ಹೊಲೇರು, ಹೊಲಸು ಮುಂಡೇವು, ಸೂಳೆ, ಕಸ ಎತ್ತಕ್ಕೆ ಲಾಯಿಕು ಅಂತ ಆ ಓನರಮ್ಮ ಬೈದಿದ್ದಾಳೆ. ಅದನ್ನೆಲ್ಲ ಕೇಳಿಸಿಕೊಂಡ ಪೌರಕಾರ್ಮಿಕ ಮಹಿಳೆ ನನಗೆ ಸೂಳೆ ಅಂತೀಯಾ ಅಂತ ಒಂದಷ್ಟು ಬೈದಿದ್ದಾರೆ. ಅಷ್ಟಕ್ಕೆ ಮನೆಯೊಳಗಡೆಯಿಂದ ಬಂದ ಆ ಓನರಮ್ಮನ ಮಗ ಚಂದ್ರ ಕಸ ಎತ್ತುವ ಸೂಳೆ, ನಮ್ಮಮ್ಮಂಗೆ ಎದುರು ವಾದಿಸ್ತೀಯಾ ಅಂತ ಬಂದು ಚೆನ್ನಾಗಿ ಒಡೆಯೋದು ಬಡಿಯೋದು ಮಾಡಿದ್ದಾನೆ.
ಜನ ಆದ್ರೆ 2 ಗಂಟೆವರೆಗೂ ನಾವು ಬಿಸ್ಲಾಗ ಕಸ ಗುಡಿಸ್ಬೇಕು. ಅವ್ರು ಹೇಳಿದ ಮಾತೆಲ್ಲ ನಾವು ಕೇಳ್ಬೇಕು. ಅವ್ರ ಕಸ ಎತ್ತಂದ್ರೆ ಎತ್ಬೇಕು. ನಾವ್ ಇಷ್ಟೆಲ್ಲ ಚೀಪಾಗಿ ಕೆಲಸ ಮಾಡ್ತೀವಲ್ಲ Bengaluru ಆಗ, ಅವ್ರು ನಿಮ್ಮ ಜಾತಿ ಅಮ್ಮ ಅಕ್ಕ ಅಂತಂದು ಹೊಡೆದು ಇಷ್ಟೆಲ್ಲ ಜೌರ್ಜನ ಮಾಡಿದಾರಲ್ಲ, ಅದ್ರಗ್ ನ್ಯಾಯ ಯಾರು ಸರ್ ನಮಗೆ ಕೊಡ್ತಾರೆ? ಅದ್ರ ನಾವು ಕೇಳೋಕೆ ಇಲ್ಲಿ ಬಂದಿದ್ರೆ ನಮ್ಮನ್ನ ಇವಾಗ ಇಲ್ಲಿ ಕುಂತ್ಕೊಂಡ್ಬೇಡ್ರಿ ಅಲ್ಲಿ ಕುಂತ್ಕೊಂಡ್ಬೇಡ್ರಿ ಎಲ್ಲ ಅಂತ ನೋಡ್ಸಕ್ ಬಂದಿದ್ದಾರಲ್ಲ. ಯಾರ ಅಧಿಕಾರಿಗಳು ಯಾರು ಬರ್ಲಿ ಸರ್, ಅದ್ಯಾರ ಹೊಡ್ದಿರೋ ಅವ್ನ ಫಸ್ಟ್ ಅವ್ನ ಅರೆಸ್ಟ್ ಮಾಡ್ಬೇಕು. ನಾವೇನ್ ಅಷ್ಟು ಚೀಪಾಗಿ ಕಾಣ್ತೀವ? ನಾವು ಅನ್ನ ತಿನ್ನಲ್ವಾ ಹೊಟ್ಟೆಗೆ?
ಕಾಲಲ್ಲಿ ಜಾಸ್ತಿ ಜಾಸ್ತಿ
ದುಡ್ಡಿನವ್ರಂತ ಮುಚ್ಚಿಕೊಳ್ಳೋದು, ದುಡ್ಡಿನವ್ರನ್ನ ಎತ್ತಿ ತೋರ್ಸೋದು. ನಾವು ಬೀದಿ ಬೀದಿ ನಾವು ಕೆಲಸ ಮಾಡ್ತೀವಲ್ಲ, ಅವ್ರು ಹೇಳ್ದಂಗೆ ಕಾಲಾಗ ತೋರ್ಸ್ರೆ ನಾವು ಕೈಯಾಗ ಎತ್ತೀವಲ್ಲ, ಅದ್ರಾಗ ನಾವು ಚೀಪ?
ನಮ್ಮ ಮನೆ ಮಕ್ಳು ನಮ್ಮ ಮೇಲೆ ಕೈ ಮಾಡಿಲ್ಲ, ವಯಸ್ಸಾಗಿರೋರ್ಗು ಬಿಟ್ಟಿಲ್ವಲ್ಲ ಅವ್ರು.
ನಮ್ಗೆ ಯಾರು ನ್ಯಾಯ ಕೊಡ್ಬೇಕು? ಆ ನ್ಯಾಯ ನಮ್ಗೆ ಬೇಕು. ನಾವ್ ಇವಾಗೆಲ್ಲ 15 ವರ್ಷದಿಂದ 20 ವರ್ಷದಿಂದ ನಾವ್ ಇದೇ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಗೆ ಯಾರು ಇಷ್ಟು ವರ್ಷಗಳಿಂದ ಬಂದು ನಿಮ್ಗೆ ಇಷ್ಟು ಇದು ಬೇಕು ಅಂತಂದು ಯಾರು ನಿಂತ್ಕೊಂಡು ಕೇಳಿಲ್ಲ. ಇನ್ನ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸರ್, ಇನ್ನ ನಮ್ಗೆ ನ್ಯಾಯ ಸಿಕ್ಕಿಲ್ಲ, ಇನ್ನ ಅನ್ಯಾಯನೇ ಆಗ್ತಾ ಐತೆ.
ಕಂಪ್ಲೇಂಟ್ ಕೊಟ್ರೆ ಅವರು ಯಾವ ಆಕ್ಷನ್ ತಗೊಂಡಿಲ್ಲ. ಅವ್ರು ಕೇಳಿದ್ರೆ ಸಾಯಂಕಾಲ ಬೆಳಗ್ಗೆ ಕರ್ಕೊ ಬರ್ತಾರಂತೆ, ಸಾಯಂಕಾಲ ಕರ್ಕೊಂಡೋಗ್ಬಿಡ್ತಾರೆ. ನಮ್ಮಂತ ಪಬ್ಲಿಕ್ಗೆ ನಮ್ಗೆ ತೊಂದ್ರೆ ಆದ್ರೆ ನಾವ್ ಯಾರ ಹತ್ರ ಹೋಗಿ ಕೇಳ್ಬೇಕು? 50 ಸಲ ದರ್ಶನ ತೋರ್ಸಾರಲ್ಲ, ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅಂತ ನಮ್ಮಂತ ಪಬ್ಲಿಕ್ ಹೊಡೆದವ್ರ ನಾವ್ ಏನ್ ಮಾಡ್ಬೇಕು ಈಗ? ಈ ವಯಸ್ಸಾದ ಅಜ್ಜಿ ಅಂತಲೂ ನೋಡಿಲ್ಲ, ಎಮ್ಮನ್ ಕೈ ಹಾಕಿ ನಿಲ್ಸಿದಾರೆ.
ನೋಡಿ ಸರ್, ಬೆಲ್ಲಗಳೆಲ್ಲ ಮುರ್ದಾಕಿದ್ದಾರೆ ನೋಡಿ ಸರ್, ಬೆಲ್ಲಗಳೆಲ್ಲ ಮುರ್ದಾಕಿದ್ದಾರೆ ನೋಡಿ.
ಬೆಲ್ಲೆಲ್ಲ ಟ್ರೀಟ್ಮೆಂಟ್ ಸರಿಯಾಗಿ ಇದ್ ಮಾಡಿಲ್ಲ ಅವರು.
ಬೆಲ್ಲಗಳೆಲ್ಲ ಎದೆಗೆಲ್ಲ ಹೊಡೆದವ್ರಂತೆ, ಇದೆಲ್ಲ ತೋರಿಸಿದ್ದಾರೆ ಪಾಪ.
ಎಲ್ಲ ನೋವ್ತೈತೆ ನಮ್ಗೆ, ಇದೆಲ್ಲ ಫುಲ್ ನೋವ್ತೈತೆ.
ಸಾಲ ಕುಡ್ದಿಲ್ಲ ಅಂದ್ರೆ ನಮ್ಗೆ ಹೋಗ್ ತಿನ್ನಕ್ ಗತಿ ಇಲ್ಲ ನಮ್ಮ ಮನೆಗ್ಲಾಗ. ಇದು ಹೊಡೆದು ಬಿಸಾಕಿದಾರಲ್ಲ ನೋಡಿ ಆ ಅಮ್ಮಗೆ. ಹೆಂಗ ಜೀವನ ಮಾಡೋದು ನಾವು?
ಮಹಿಳೆಯರ ಮೇಲೆ ಹಲ್ಲೆ ನಡೆದಿರುವುದು ತಿಳಿದು ಸಾಕಷ್ಟು ಮಹಿಳಾ ಪರ ಸಂಘಟನೆಗಳು, ಪೌರ ಕಾರ್ಮಿಕ ಸಂಘಟನೆಗಳು ಈ ಬಗ್ಗೆ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಿಸಿವೆ. ಆದರೆ ಪೊಲೀಸ್ ಎಂತ ನಾಲಾಯಕು ನೋಡಿ, ಈ ಮಹಿಳೆಯ ಜಾತಿ ನಿಂದನೆ ಮಾಡಿರುವ ಮತ್ತು ಇವರ ಮೇಲೆ ದೈಹಿಕ ಹಲ್ಲೆ ಮಾಡಿರುವ ಆ ಓನರ್ ಮಹಿಳೆ ಮತ್ತು ಚಂದ್ರನನ್ನ ಅರೆಸ್ಟ್ ಮಾಡುವುದು ಬಿಟ್ಟು ಅದೇನೋ ತಪ್ಪೊಪ್ಪಿಗೆ ಪತ್ರ ಬರೆಸ್ಕೊಂಡು ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಇದರಿಂದ ಇನ್ನಷ್ಟು ನೊಂದಿರುವ ಪೌರ ಕಾರ್ಮಿಕರು ಇಂದು ಬಿಬಿಎಂಪಿ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು.
ಇದು ಸಪ್ರೇಟ್ ಕಟ್ತೀಯ ಬೆಡ್ ತಗೊಂಡು.
ಧಿಕ್ಕಾರ. ಎಲ್ಲ ಪೌರ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಬಿಬಿಎಂಪಿಗೆ ಹೇಳಿ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್. ಭ್ರಷ್ಟ ಬಿಬಿಎಂಪಿಗೆ ಹೇಳಿ ಧಿಕ್ಕಾರ.
ಬಿಬಿಎಂಪಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುವವರೇ ಈ ಪೌರ ಕಾರ್ಮಿಕರು. ಇವರೇನಾದ್ರೂ ಒಂದು ದಿನ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ರೆ ಇಡೀ Bengaluru ಗಬ್ಬು ನಾತ ನಾರುತ್ತದೆ ಅನ್ನುವುದು ನೆನಪಿರಲಿ. Bengaluru ನ್ನ ಸುಂದರವಾಗಿಡುವ, ಸ್ವಚ್ಛವಾಗಿಡುವ ಈ ಪೌರ ಕಾರ್ಮಿಕರನ್ನ ಈ ಬಿಬಿಎಂಪಿಯವರಾದ್ರೂ ಸರಿಯಾಗಿ ನಡೆಸಿಕೊಳ್ಳಬೇಕಲ್ವೇ? ಈ ಬಿಬಿಎಂಪಿಯವರು ಪೌರ ಕಾರ್ಮಿಕರನ್ನ ಒಳಗಡೆಯೇ ಬಿಟ್ಟುಕೊಳ್ಳಲು ರೆಡಿಯಿಲ್ಲ. ಎಷ್ಟೋ ಹೊತ್ತು ವಾಗ್ವಾದಗಳು ನಡೆದ ಮೇಲೆ ಒಳಗಡೆ ಬಿಟ್ಟುಕೊಂಡಿದ್ದಾರೆ.
ಕುತ್ಕೊಳಕ್ ಬಿಡಲ್ಲ ಆಫೀಸ್. ಮತ್ತೆ ಎಲ್ಲಿ ಹೋರಾಟ ಮಾಡ್ಬೇಕು ನಾವ್? ಇಲ್ಲಿ ಹೋರಾಟ ಮಾಡಿದ್ರೆ ಬೇರೆ ಎಲ್ಲಿ ಹೋಗ್ಬೇಕು? ನಮ್ಗೆ ಆಫೀಸ್ ಇದು, ರೋಡಲ್ಲಿ ಹೋಗಿ ಮಾಡಕ್ಕಾಗುತ್ತಾ?
ರಿಪೋರ್ಟ್ ಹಾಕ್ಬೇಕಾದ್ರೆ ನೀವು ಯಾರು ಕೊಟ್ಟಿರ್ತೀರೋ ಅವ್ರದ್ದು ಮಾತ್ರ ನಾವು ಸೇರಿಸಿ ರಿಪೋರ್ಟ್ ಹಾಕ್ತಾರೆ. ಆ್ಯಂಡ್ ಲೀಗಲ್ ಆ್ಯಕ್ಷನ್ಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅವರು ಎಂಕ್ವೈರಿ ಸ್ಟಾರ್ಟ್ ಮಾಡಿದ್ದಾರೆ. ಅದು ನಂಗೆ ಹೇಳಿದ್ದೀನಿ. ನಾನು ಅವರಿಗೆ ತಕ್ಷಣನೇ ಆ್ಯಕ್ಟ್ ಮಾಡಬೇಕಂತ ಹೇಳಿದ್ದೀನಿ. ನಾನು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ನಾನು ಕೂಡ ಮತ್ತೆ ಸ್ಟೇಷನಿಗೆ ಬಂದು ACP ಆಫೀಸಿಗೆ ಬಂದು ಮಾತಾಡ್ತೀನಿ.
ಪ್ರಿಯ ವೀಕ್ಷಕರೇ, ಪೌರ ಕಾರ್ಮಿಕರು ಬಡವರು, ದಲಿತರು ನಿಜ, ಹಾಗಂತ ಅವರು ಮನುಷ್ಯರೇ ಅಲ್ವೇ? ನಮ್ಮ ಈ ದೇಶದಲ್ಲಿ ಜಾತಿ ತಾರತಮ್ಯದಿಂದಾಗಿ ಮೇಲ್ಜಾತಿಯವರಿಗೆ ಆಸ್ತಿ, ಐಶ್ವರ್ಯ, ಸಂಪತ್ತು ಸುಮಾರು ಜನರಿಗೆ ಹುಟ್ಟಿನಿಂದಲೇ ಬರುತ್ತದೆ. ಆದರೆ ಈ ದಲಿತರು ಆಲ್ಮೋಸ್ಟ್ ಇವತ್ತಿಗೂ ಕಸ ಹೊಡೆದುಕೊಂಡೇ ಶ್ರಮಿಕ ಕೆಲಸಗಳನ್ನ ಮಾಡಿಕೊಂಡೇ ಬದುಕಬೇಕಿದೆ. ಇದನ್ನ ನಾನು ಉತ್ಪ್ರೇಕ್ಷೆಯಿಂದ ಹೇಳ್ತಾ ಇಲ್ಲ. ಇವತ್ತಿಗೂ Bengaluru ಇನ ಸ್ಲಂಗಳಲ್ಲಿ ಬದುಕುತ್ತಿರೋದು ಯಾರು? ಇಂಥ ಕಸ ಹೊಡೆಯುವ ಕೆಲಸಕ್ಕೆ ಅರ್ಜಿ ಹಾಕೋದು ಯಾರು? ಇವರೆಲ್ಲ ದಲಿತರೇ ಆಗಿದ್ದಾರೆ. ಈ ದೇಶದಲ್ಲಿ ಸಂಪತ್ತು ಎಲ್ಲರಿಗೂ ಸಮಾನವಾಗಿ ಸಿಕ್ಕಿದ್ರೆ ದಲಿತರಷ್ಟೇ ಕಸ ಹೊಡೆಯುವ ಕೆಲಸ ಮಾಡುವ ಅಗತ್ಯತೆ ಇರಲಿಲ್ಲ ಅಲ್ವಾ? ಪ್ರಿಯ ಬೆಂಗಳೂರಿಗರೇ, ನಮ್ಮ ಮನೆಯ ಅಂಗಳವನ್ನ ಸ್ವಚ್ಛ ಮಾಡುವ, ಸುಂದರವಾಗಿಡುವ ಪೌರ ಕಾರ್ಮಿಕರನ್ನ ಇನ್ನಾದರೂ ಗೌರವದಿಂದ ನೋಡಿಕೊಳ್ಳೋಣ ಎಂದು ಆಶಿಸುತ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.